ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ದೊಡ್ಡಬಳ್ಳಾಪುರ ತಾಲೂಕು ತೂಬಗಿರಿ ಹೋಬಳಿ ಕುರುವಗಿರಿಯಲ್ಲಿದ್ದೀವಿ. ನಮ್ಮ ಕುರುಬಗಿರಿ ನರಸಿಂಹಯ್ಯನವರು, ಎ ನರಸಿಂಹಯ್ಯನವರು ಅಂತಂದರೆ ಫೇಮಸ್ಸು ಜೆ ಡಿ ಎಸ್ ಮುಖಂಡರು, ಅವರ ತೋಟದಲ್ಲಿದ್ದೀವಿ. ಇಲ್ಲಿ ಒಂದೂವರೆ ಎಕರೆಯಲ್ಲಿ ಕಲ್ಲರ್ ಕಲ್ಲರ್ ಕ್ಯಾಪ್ಸಿಕಮ್ಮು ಬೆಳೆದಿದ್ದಾರೆ ಗ್ರೀನ್ ಹೌಸಲ್ಲಿ. ತುಂಬ ಚೆನ್ನಾಗೈತೆ. ಈ ಕಲ್ಲರ್ ಕಲ್ಲರ್ ಕ್ಯಾಪ್ಸಿಕಮ್ ಬೆಳೆದಿರೋದು ಡಿಪ್ ಇರಿಗೇಷನ್ ಪದ್ಧತಿಯಲ್ಲಿ. ಈ ಡಿಪ್ ಇರಿಗೇಷನ್ ಪದ್ಧತಿಯಲ್ಲಿ ಕಡಿಮೆ ನೀರಿಂದ ಜಾಸ್ತಿ ಬೇಸಾಯ ಮಾಡ್ಬೋದಲ್ವಾ, ಅದಕ್ಕೋಸ್ಕರ ಈ ಕಲ್ಲರ್ ಕಲ್ಲರ್ ಕ್ಯಾಪ್ಸಿಕಮ್ಮು ತುಂಬ ಚೆನ್ನಾಗೈತೆ. ಎಲ್ಲ ಎಕ್ಸ್ಪೋರ್ಟ್ ಇದು, ನನಗೆ ಗೊತ್ತಿದ್ದಂಗೆ ಎಲ್ಲ ಎಕ್ಸ್ಪೋರ್ಟ್ ಮಾಡ್ತಾರೆ. ಬೆಳೆ ಚೆನ್ನಾಗಿದೆ, ತೋಟ ಕೂಡ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಸುಮಾರು ಒಂದೂವರೆ ಎಕರೆಯಲ್ಲಿ ಕೂಡ ಈ ಕ್ಯಾಪ್ಸಿಕಮ್ ಬೆಳೆಯನ್ನು ಬೆಳೀತಾ ಇದ್ದಾರೆ. ಒಂದು ಇಲ್ಲಿ ಒಂದು ಕಲರ್ ಅಲ್ಲ, ಕಲರ್ ಕಲರ್ ಅಂತಂದರೆ ಮೂರು ನಾಲ್ಕು ಕಲರು ಈ ಕ್ಯಾಪ್ಸಿಕಮ್ ಇದೆ. ತುಂಬ ಪ ಗಿಡ ತುಂಬ ಬೆಳೆದಿದೆ ನೋಡ್ರಿ. ಅಲ್ಲಿ ಒಂದು ಕಲರ್ ಇದು, ಒಂದು ಕಲರ್ ರೆಡ್ಡು, ತುಂಬ ಚೆನ್ನಾಗಿರ್ತಕ್ಕಂಥ ಇದು ಬೆಳೆ ಇದು ಕ್ಯಾಪ್ಸಿಕಮ್ಮು. ಇದೆಲ್ಲ ಕೂಡ ಎಕ್ಸ್ಪೋರ್ಟ್ ಮಾಡ್ತಾರೆ. ಎಲ್ಲಿಗೆ ಎಕ್ಸ್ಪೋರ್ಟ್ ಮಾಡ್ತಾರೆ, ಎಷ್ಟು ದಿನಕ್ಕೆ ಇದು ಬೆಳೆ ಬರುತ್ತೆ, ಯಾವ ಊರಿಗೆ ಈ ಕ್ಯಾಪ್ಸಿಕಮನ್ನು ಎಕ್ಸ್ಪೋರ್ಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನರಸಿಂಹಣ್ಣವರ ಮಗ ಅವರು ಇದನ್ನು ನೋಡ್ಕೊಳೋದು ತೋಟ ಪೂರ್ತಿ. ನೋಡ್ರಿ, ಒಂದೇ ಗಿಡ, ಗಿಡ ಒಂದೇ ಎರಡು ಕಲ್ಲರು. ಇಲ್ಲಿ ರೆಡ್ ಇದೆ, ಇಲ್ಲಿ ಮಾಮೂಲಿ ಕಲರ್ ಇದೆ, ಹಸಿರು ಕಲರ್ ಇದೆ. ಈ ತೋಟ ಕೂಡ ಸುಮಾರು ಐದು ಅಡಿ ಬೆಳೆದ್ಬಿಟ್ಟೈತೆ. ಐದು ಅಡಿ ಬೆಳೆದಿದ್ದಕ್ಕೆ ಈ ಕಾಯಿ ಕೂಡ ಚೆನ್ನಾಗಿ ಬಂದೇ ಇದೆ, ಹೂವು ಕೂಡ ಚೆನ್ನಾಗಿದೆ, ಕಾಯಿ ಕೂಡ ಚೆನ್ನಾಗಿ ಬಂದಿದೆ. ರೆಡ್ ಕಲ್ಲರು ಮತ್ತು ಕಲರ್ ಕಲ್ಲರು, ಎಲ್ಲ ಕಲ್ಲರು, ನಾಲ್ಕೈದು ಕಲರ್ ಇದೆ ಕ್ಯಾಪ್ಸಿಕಮ್. ಈ ಕ್ಯಾಪ್ಸಿಕಮ್ಮು ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಹಲವಾರು ರೈತರು ಬೆಳೀತಾ ಇದ್ದಾರೆ. ಬಟ್ಟು ನನಗೆ ಈ ನರಸಿಂಹಯ್ಯನವರ ಮಗ ಅವರು ಬೆಳೀತಾ ಇರ್ತಕ್ಕಂಥ ಕ್ಯಾಪ್ಸಿಕಮ್ದು ತುಂಬ ಚೆನ್ನಾಗಿದೆ ತೋಟ. ಅದರ ಬಗ್ಗೆ ಅವರೇ ಎಷ್ಟು ದಿನಕ್ಕೆ ಕಟಾವಿಗೆ ಬರುತ್ತೆ ಕ್ಯಾಪ್ಸಿಕಮ್ಮು, ಯಾವ ಥರ ಬೆಳಿಬೇಕು, ಯಾವ ಥರ ಔಷಧಿ ಮಾಡಬೇಕು, ಎಲ್ಲ ವಿವರಗಳನ್ನು ಅವ್ರನ್ನೇ ಕೇಳಿ ನಿಮಗೆ ಈ ವಿಚಾರವನ್ನು ತಿಳಿಸ್ತೀನಿ. ತುಂಬ ಚೆನ್ನಾಗೈತೆ, ನನಗೆ ತುಂಬ ಇಷ್ಟ ಆಯಿತು. ವ್ಯವಸಾಯ ಅಂದರೆ ಹಿಂಗೆ ಮಾಡಬೇಕು ಅನ್ನೋದು. ನೋಡಿರಿ, ಡಿಪ್ ಇರಿಗೇಷನ್ ಪದ್ಧತಿಯಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವಾಗೆಲ್ಲ ಗ್ರೀನ್ ಹೌಸಲ್ಲಿ ಬೆಳೆ ಬೆಳೆದ್ರೇ ಕ್ರಾಪ್ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರನೇ ಸುಮ್ಮ ತುಂಬ ಜನ ಕೂಡ ಈ ಕ್ಯಾಪ್ಸಿಕಮನ್ನು ಗ್ರೀನ್ ಹೌಸ್ ಮುಖಾಂತರನೇ ಬೆಳೀತಾರೆ. ಈ ಗ್ರೀನ್ ಹೌಸಲ್ಲಿ ಸರ್ಕಾರದಿಂದ ಅನುದಾನ ಸಿಗುತ್ತೆ ಇಲ್ಲ ಗೊತ್ತಿಲ್ಲ, ಸಿಗ್ಬೋದೇನೋ, ಬಟ್ ಚೆನ್ನಾಗೈತೆ. ಗ್ರೀನ್ ಹೌಸಲ್ಲಿ ಕ್ಯಾಪ್ಸಿಕಮ್ ಬೆಳೆಯೋದು ಅಂತಂದರೆ ಏನು ಕಷ್ಟ ಆದರೂ ಕೂಡ ಸ್ವಲ್ಪ ಸ್ವಲ್ಪ ದೊಡ್ಡ ರೈತರಿಗೆ ಸರ್ಕಾರ ಕೂಡ ಸಹಾಯ ಸಿಗೋದು. ಇದು ಒಂದೂವರೆ ಎಕರೆಯಲ್ಲಿ ಬೆಳೆದಿರ್ತಕ್ಕಂಥ ಕ್ಯಾಪ್ಸಿಕಮು ತುಂಬ ಚೆನ್ನಾಗಿದೆ. ಇವರು ನಮ್ಮ ರೈತರು ನರಸಿಂಹಣ್ಣವ್ರ ಮಗನನ್ನು ಕೇಳಿ ಈ ವಿಚಾರ ಹೆಂಗೆ ಎತ್ತ ಅನ್ನೋದು ಹೇಳ್ತೀನಿ ನೋಡ್ರಿ. ಈಗ ನೀವು ಒಂದೂವರೆ ಎಕರೆಯಲ್ಲಿ ಕ್ಯಾಪ್ಸಿಕಮ್ ಬೆಳೀತಾ ಇದ್ದೀರಲ್ಲ, ಹೇಗೆ ನೀವು ಇದನ್ನು ಬೆಳೆಯೋದು ಅನ್ನೋದು ನಮಗೆ ನಮ್ಮ ರೈತರಿಗೂ ವಿವರಿಸ್ಬೇಕು.
ಇದು ಆ್ಯಕ್ಚುಲಿ ಪ್ರೊಟೆಕ್ಟೆಡ್ ಕಲ್ಟಿವೇಷನ್ ಅಂತ ಹೇಳ್ತೀರಿ. ಏನಂದರೆ ಪಾಲಿ ಹೌಸಲ್ಲಿ ವ್ಯವಸಾಯ ಮಾಡೋದನ್ನು ಪ್ರೊಟೆಕ್ಟೆಡ್ ಕಲ್ಟಿವೇಷನ್ ಅಂತ ಹೇಳ್ತೀರಿ. ಹೊರಗಡೆ ವ್ಯವಸಾಯ ಮಾಡೋದಕ್ಕೂ ಇದಕ್ಕೂ ಭಾಳ ವ್ಯತ್ಯಾಸ ಇದೆ. ಇವತ್ತಿನ ದಿವಸದಲ್ಲಿ ಹವಾಮಾನ ವೈಪರೀತ್ಯ ಭಾಳ ಇರೋದ್ರಿಂದ ಈ ಥರ ಪ್ರೊಟೆಕ್ಟೆಡ್ ಕಲ್ಟಿವೇಷನ್ ಮಾಡಿದ್ರೆ ನಾವು ಲಾಭದಾಯಕವಾಗಿ ಬೆಳಿಬೋದು ಅಂತ ಅರ್ಥ. ಈಗ ಸಾಧಾರಣವಾಗಿ ಒಂದು ಎಕರೆ ಪಾಲಿ ಹೌಸ್ ಮಾಡೋದಕ್ಕೆ ಇಪ್ಪತ್ತು ಮೂವತ್ತು ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಅದರಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿ ಹದಿನೈದು ಲಕ್ಷ ರೂಪಾಯಿ ಗೌರ್ಮೆಂಟ್ ಸಬ್ಸಿಡಿ ಕೊಡ್ತಾರೆ. ಉಳಿಕೆ ಭಾಗ ನಮ್ದಿರುತ್ತೆ. ನಮ್ಮದು ಅಂದರೆ ಸಾಧಾರಣವಾಗಿ ನಮ್ಗೆ ಹನ್ನೆರಡರಿಂದ ಹದಿಮೂರು ಲಕ್ಷ ಪಾಲಿಹೌಸ್ ನಿರ್ಮಾಣಕ್ಕೆ ನಮ್ದು ಖರ್ಚು ಬರುತ್ತೆ. ಆಮೇಲೆ ರನ್ನಿಂಗ್ ಕಾಸ್ಟ್ ಅಂತ ಬರುತ್ತೆ. ಪರ್ ಎಕರ್ಗೆ ಒಂದು ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಖರ್ಚು ಬರುತ್ತೆ ಮೇಂಟೆನೆನ್ಸ್ಗೆ, ಇನ್ಕ್ಲೂಡಿಂಗ್ ಮೆನ್ಯೂರ್ಸು, ಆಮೇಲೆ ಸ್ಪ್ರೇಸು, ಲೇಬರ್ಸ್ ಎಲ್ಲ ಸೇರಿಸಿ. ಇದರಲ್ಲಿ ಎರಡು ವಿಧ ಇರುತ್ತೆ. ಒಂದು ಗ್ರೀನ್ ಇರುತ್ತೆ ಮತ್ತು ಕಲರ್ ಕ್ಯಾಪ್ಸಿಕಮ್ಸ್ ಇರುತ್ತೆ. ಕಲರಲ್ಲಿ ಎರಡು ವೆರೈಟಿ ಬರ್ತದೆ. ಕಲರಲ್ಲಿ ಗ್ರೀನ್, ರೆಡ್ ಒಂದು ಮತ್ತು ಯೆಲ್ಲೋ ಒಂದು ಬರುತ್ತೆ. ನಾವು ಈ ಇವತ್ತಿನ ದಿವಸದಲ್ಲಿ ಕಲರ್ ಕ್ಯಾಪ್ಸಿಕಮ್ಗೆ ಹೋದರೆ ಸ್ವಲ್ಪ ಲಾಭದಾಯಕವಾಗಿರುತ್ತೆ. ಕಲರ್ ಕ್ಯಾಪ್ಸಿಕಮ್ ನಮ್ಮ ತೋಟದಲ್ಲೇ ಬಂದು ವ್ಯಾಪಾರಸ್ಥರು ಇಲ್ಲೇ ತೊಗೊಂಡೋಗ್ತಾರೆ. ಅವರು ಡೆಲ್ಲಿ, ಬಾಂಗ್ಲಾ ಮತ್ತು ಬೆಂಗಳೂರಿಗೆ ಸಪ್ಲೈ ಮಾಡ್ತಾರೆ. ಒಂದು ಎಕರೆ ಪಾಲಿ ಹೌಸಲ್ಲಿ ಕಲರ್ ಕ್ಯಾಪ್ಸಿಕಮ್ ಅಂದ್ರಲ್ಲಿ ಒಂದು ಸಾಧಾರಣ ಹನ್ನೆರಡು ಸಾವಿರ ಸಸಿ ಕುತ್ಕೊಳ್ಳುತ್ತೆ. ಹೆಚ್ಚು ಕಡಿಮೆ ಒಂದು ಮೂರು ಕೆ ಜಿ ಮಿನಿಮಮ್ ಆಗಿ ತೆಗಿಬೋದು. ಇನ್ನು ಕೆಲವರು ಸಾಧಾರಣವಾಗಿ ಐದು ಕೆ ಜಿವರೆಗೂ ತೆಗ್ದಿದ್ದಾರೆ. ಒಂದು ಎಕರೆಗೆ ಮೂರು ಕೆ ಜಿ ತೆಗೆದ್ರೇನು ಹನ್ನೆರಡು ಮೂರು ಮೂವತ್ತಾರು ಟನ್ನು ಕ್ಲೀನಾಗಿ ನಿರ್ವಹಿಸಿದ್ರೆ ಮೂವತ್ತಾರು ಟನ್ ಬರುತ್ತೆ. ಆವ್ರೇಜ್ ರೇಟ್ ಹಾಕ್ಕೊಂಡ್ರು ಒಂದು ಎಪ್ಪತ್ತು ರೂಪಾಯಿ ಅಂತ ಹಾಕ್ಕೋಬೋದು ನಾವು. ಎಲ್ಲ ಖರ್ಚು ಕಳೆದ್ರೂ ನಿಮಗೆ ಒಂದು ತಿಂಗಳಿಗೆ ಮಿನಿಮಮ್ ಹೇಳೋದು ನಾನು ಒಂದು ಒಂದು ಲಕ್ಷ ರೂಪಾಯಿ ಸಂಬಳದ ಥರ ನೀವು ದುಡ್ಕೋಬೋದು ಒಂದು ಎಕರೆ ಪಾಲಿ ಹೌಸ್ ಮಾಡಿದ್ರೆ. ಇದು ಲಾಭದಾಯಕವಾಗಿದೆ. ಪಾಲಿ ಹೌಸಲ್ಲಿ ಕ್ಯಾಪ್ಸಿಕಮ್ ಅಲ್ಲದೆ ನೀವು ಕಲರ್ ಇಂಗ್ಲೀಷ್ ಕುಕುಂಬರ್ ಮಾಡ್ಬೋದು, ಮತ್ತು ಹೂಗಳು ಬೆಳಿಬೋದು, ಮತ್ತು ಜಿಪ್ಸೋಫಿಲಿಯಾ ಅಂತ ಬರುತ್ತೆ, ಅದು ವೆರೈಟಿ, ಇದು ಶಾಮಂತಿಗೆ ಬೆಳಿಬೋದು, ಇದೆಲ್ಲ ಬೆಳಿಬೋದು. ಲಾಭದಾಯಕವಾಗಿದೆ. ಇವತ್ತಿನ ದಿವಸದಲ್ಲಿ ಗೌರ್ಮೆಂಟ್ ಅವ್ರ ಸಪೋರ್ಟು ಇದೆ, ಸಬ್ಸಿಡಿ ಸಹಿತ ಇದೆ.
ಇದು ಗ್ರೀನ್ ಹೌಸ್ ಇಲ್ಲದೆ ಕೂಡ ಬೆಳಿಬೋದಲ್ಲ ಕ್ಯಾಪ್ಸಿಕಮು?
ಆ ಗ್ರೀನ್ದು ಏನಾಗಿದೆ ಅಂದರೆ ಭಾಳ ಇದು ಇದು ಪ್ರ ಹೊರಗಡೆ ಈಗ ಸ ಬೇಸಿಗೆಯಲ್ಲಿ ಬಿಟ್ಟರೆ ವಿಂಟರ್ ಅಂದರೆ ಸಾಧಾರಣವಾಗಿ ಮಳೆಗಾಲದಲ್ಲಿ ಹೊರಗಡೆ ಅಂದರೆ ಓಪನ್ ಕಲ್ಟಿವೇಷನಲ್ಲಿ ಮಾಡಿದಾಗ ರೇಟ್ ಸಿಗೋದಿಲ್ಲ. ರೇಟ್ಗೋಸ್ಕರ ನಾವು ಕಲರ್ ಕ್ಯಾಪ್ಸಿಕಮ್ಗೆ ಹೋಗ್ಬೋದು. ಗ್ರೀನ್ ಅಂತ ಹೇಳಿದ್ರೆ ಈಗ ಸಾಧಾರಣ ಈಗ ಏಪ್ರಿಲ್ ಮೇ ಕಳೆದ ಮೇಲೆ ಓಪನ್ ಫೀಲ್ಡಲ್ಲಿ ಅಪ್ ಟು ನವಂಬರ್ ಡಿಸೆಂಬರ್ವರೆಗೂ ಬೆಳಿಬೋದು. ಜನವರಿ ನಂತರ ವಿಪರೀತ ಬಿಸಿಲಾಗುತ್ತೆ, ಆವಾಗ ಹೊರಗಡೆ ಓಪನ್ ಕಲ್ಟಿವೇಶನ್ ಮಾಡೋಕ್ಕಾಗೋದು ಆಗದೆ ಇರೋದ್ರಿಂದ ಸೊ ನಾನು ಗ್ರೀನಿಗೆ ಬೇಡ ಅಂತ ಹೇಳೋದೇನೆಂದರೆ ಪ್ರಪ ಇದು ಪಾಲಿಹೌಸ್ ಮಾಡೋದ್ರಿಂದ ಇಷ್ಟು ಇನ್ವೆಸ್ಟ್ ಮಾಡಿದ್ಮೇಲೆ ಕಲರ್ಗೆ ಹೋದ್ರೆ ಉತ್ತಮ, ಆವಾಗ ಲಾಭದಾಯಕವಾಗಿರುತ್ತೆ ಅಂತ.
ಈಗ ನೀವು ಇನ್ವೆಸ್ಟ್ ಮಾಡಿದ ಮೇಲೆ ಅದರಿಂದ ಉತ್ಪಾದನೆ ಆಗತ್ತಾ ನಾವು ಖರ್ಚು ಮಾಡಿರೋದೆಲ್ಲ?
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನಮ್ಮ ಅನುಭವದಲ್ಲಿ ಹೇಳೋದಿದ್ರೆ ಒಂದು ವರ್ಷ ಇಲ್ದಿದ್ರು ಎರಡು ವರ್ಷದಲ್ಲಿ ನೀವು ಹಾಕಿದ ಇನ್ವೆಸ್ಟ್ಮೆಂಟ್ ಫಸ್ಟ್ ಎರಡು ವರ್ಷದಲ್ಲೇ ಬರುತ್ತೆ. ಹೇಳಿದ್ರೆ ಒಂದು ವರ್ಷದಲ್ಲೇ ಬರುತ್ತೆ. ನೀವು ಎಲ್ಲರಿಗೂ ಫಸ್ಟ್ ಅನುಭವಗಳು ಇರೋದಿಲ್ಲ, ಅದರಿಂದ ಎರಡು ವರ್ಷದಲ್ಲಿ ನೀವೇನು ಇನ್ವೆಸ್ಟ್ ಮಾಡಿರ್ತೀರೋ ಅದು ಬಂದ್ಬಿಟ್ಟಿರುತ್ತೆ.
ಈಗ ಈ ಕ್ಯಾಪ್ಸಿಕಮ್ ಕಲರ್ ಕಲರ್ ಕ್ಯಾಪ್ಸಿಕಮು ಎಷ್ಟು ದಿನಕ್ಕೆ ಕಟಾವಿಗೆ ಬರುತ್ತೆ? ಎಷ್ಟು ದಿನದ ಇದು ಮಾಡಬೇಕು?
ಫಸ್ಟು ಉಣಿ ಉಣಿದ ದಿವಸದಿಂದ ಎಂಬತ್ತನೇ ದಿವಸಕ್ಕೆ ಕಟ್ಟಿಂಗ್ ಬರುತ್ತೆ. ಆಮೇಲೆ ಸಾಧಾರಣವಾಗಿ ಒಂದು ಹತ್ತು ತಿಂಗಳು ಇಟ್ಕೋಬೋದು ಇದನ್ನು.
ಹ್ಞೂ ಇದೇ ಹತ್ತು ತಿಂಗಳ ಕಾಲ,
ಹತ್ತು ತಿಂಗಳಿರುತ್ತೆ, ಎರಡೂವರೆ ತಿಂಗಳಿಗೆ ಇದು ಕಟಾವಿಗೆ ಬರುತ್ತೆ. ಮತ್ತು ಇನ್ನೊಂದು ಏಳು ತಿ ಆರೂವರೆ ತಿಂಗಳು ಕಟ್ಟಿಂಗ್ ಮಾಡ್ಬೋದು ಇದನ್ನು ಮೇಂಟೈನ್.
ಆರೂವರೆ ತಿಂಗಳಿಂದ ದುಡ್ಡು ನೋಡ್ಬೋದು ರೈತರು.
ಹೌದು, ಆರು ಎಂಬತ್ತನೇ ದಿವಸದಿಂದ ಶುರು ಆದರೆ ಮತ್ತು ಆ ಕಡೆ ಆರು ತಿಂಗಳವರೆಗೂ ಇಟ್ಕೋಬೋದು.
ಹ್ಞೂ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಎಲ್ಲೆಲ್ಲಿ ಈ ಕ್ಯಾಪ್ಸಿಕಮ್ ಬೆಳೀತಾವ್ರ ಅನ್ನೋದು?
ಇದು ದೊಡ್ಡಬಳ್ಳಾಪುರ ತಾಲೂಕು ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಹೇಳಬೇಕು ಅಂದರೆ ಪಾಲಿಹೌಸ್ಗೆ ಇರೋ ಒಳ್ಳೆ ವೆದರು ಅಂದರೆ ದೊಡ್ಡಬಳ್ಳಾಪುರ, ನೆಲಮಂಗ್ಲ, ಆನೇಕಲ್ಲು, ಚಿಕ್ಕಬಳ್ಳಾಪುರ ಈ ಭಾಗನೇ.
ಹ್ಞೂ ಹ್ಞೂ
ಏಕೆಂದರೆ ವೆದರ್ ಇಲ್ಲಿ ಮಾಡ್ರೇಟ್ ಟೆಂಪ್ರೇಚರ್ ಇರುತ್ತೆ. ಇಲ್ಲಿ ಏನಂದರೆ ಸಾಧಾರಣವಾಗಿ ಮೂವತ್ತೈದು ಮೂವತ್ತೆಂಟು ಇರುತ್ತೆ. ನೀವು ನಾರ್ತ್ ಕರ್ನಾಟಕಕ್ಕೆ ಹೋದಾಗೂ ಅಲ್ಲಿ ಪಾಲಿಹೌಸ್ ಮಾಡಿರ್ತಾರೆ, ಆದರೆ ಸಮ್ಮರಲ್ಲಿ ಹೈ ಟೆಂಪ್ರೇಚರ್ ಆಗುತ್ತೆ. ಅಲ್ಲಿ ಏನಾಗುತ್ತೆ, ಮೂವತ್ತೆಂಟು ನಲ್ವತ್ತು ಕ್ರಾಸ್ ಆದಾಗ ಯಾವುದೇ ಕ್ರಾಪಲ್ಲಾಗಲಿ ಫ್ಲವರ್ ಡ್ರಾಪ್ ಶುರು ಆಗುತ್ತೆ. ಐದರ್ ನೀವು ಕ್ಯಾಪ್ಸಿಕಮ್ ಆಗಲಿ ಫ್ಲವರಿಗೆ ಹೋದಾಗ ಹೈ ಟೆಂಪ್ರೇಚರ್ ಆಗುತ್ತೆ. ಪಾಲಿಹೌಸಲ್ಲಿ ಏನಂದರೆ ಒಂದು ಮಾಡ್ರೇಟ್ ಟೆಂಪ್ರೇಚರ್, ಲೈಕ್ ಬೆಂಗಳೂರು ಅದ ಬೆಂಗಳೂರು ಸುತ್ತಮುತ್ತ ಏನು ವೆದರ್ ಇದೆಯೋ ಅದೇ ಸರಿ ಇದಕ್ಕೆ. ಅದಕ್ಕೆ ಈ ದೊಡ್ಡಬಳ್ಳಾಪುರ ಹೆಚ್ಚಿಗೆ ಇರೋದು ಆನೇಕಲ್ಲಲ್ಲಿ. ನಮ್ಮ ಕರ್ನಾಟಕದಲ್ಲಿ ಹೈಯೆಸ್ಟ್ ಪಾಲಿಹೌಸ್ ಇರೋದು ಆನೇಕಲ್ ಬಿಟ್ಟರೆ ನೆಕ್ಸ್ಟು ದೊಡ್ಡಬಳ್ಳಾಪುರ ತಾಲೂಕು, ಚಿಕ್ಕಬಳ್ಳಾಪುರ, ಈ ಬೆಂಗಳೂರು ಸುತ್ತಮುತ್ತನೇ ಸೂಟೇಬಲ್ ವೆದರ್ ಅಂತ ಹೇಳೋದು. ಮಾಡ್ಬೋದು, ಬೇರೆ ಕಡೆ ಮಾಡಿದ್ರೆ ಚಾಲೆಂಜಸ್ ಜಾಸ್ತಿ ಇರುತ್ತೆ.
ಇವ ರೈತರಿಗೆಲ್ಲ ನೀವು ಇದು ಕ್ಯಾಪ್ಸಿಕಮ್ ಬಗ್ಗೆ ಏನು ಸಲಹೆ ಕೊಡ್ತೀರಾ ರೈತರಿಗೆ?
ಕ್ಯಾಪ್ಸಿಕಮ್ ಒಂದೇ ಅಲ್ಲ, ನೀವು ಪಾಲಿಹೌಸ್ ಮಾಡಿದ್ರೆ ಎಲ್ಲ ಕ್ರಾಪು ಬೆಳಿಬೋದು. ಇವತ್ತು ನೀವು ಗೌರಿಬಿದನೂರು ಕಡೆ ಹೋದ್ರೆ ಮೊದಲು ಈ ಇದು ಬೆಳೀತ ಕೆಂಪು ಈ ಬೆಂಗಳೂರು ಇದು ಇದು ಬೆಳೀತಾರೆ, ಶೇ ಕನಕಾಂಬರ ಬೆಳೀತಾರಲ್ಲ, ಇವತ್ತು ಕನಕಾಂಬರನೂ ಬೆಳೀತಿದ್ದಾರೆ ಗ್ರೀನ್ ಹೌಸ್ ಅಲ್ಲ.
ಇದು ಗ್ರೀನ್ ಹೌಸಲ್ಲೇ.
ಹೌದು, ಇಲ್ಲಿ ಕಿರಣ್ ಅಂತ ಒಬ್ರು ಇದ್ದಾರೆ, ಗೌರಿಬಿದನೂರ್ ಹತ್ರ ಬೆಳೀತಿದ್ದಾರೆ. ಇದೇ ಗ್ರೀನ್ ಹೌಸ್ ಅಲ್ಲಿ ಕನಕಾಂಬರ ಬೆಳೀತಿದ್ದಾರೆ. ಅವರು ಹೇಳ್ತಾರೆ ತಿಂಗಳಿಗೆ ನನಗೆ ಒಂದೂವರೆ ಲಕ್ಷ ರೂಪಾಯಿ ದುಡಿತಿದ್ದೀನಿ ಅಂತಾರೆ. ಎಲ್ಲ ಕ್ರಾಪು ಬೆಳಿಬೋದು ಅಂದ್ರೆ, ಎಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕ್ರಾಪ್ಸ್ ಅಲ್ಲ, ಅದೇ ಹೂವಿನ ವೆರೈಟಿ. ಈಗ ಕ್ಯಾಪ್ಸಿಕಮ್ ಬೆಳಿಬೋದು, ಸೌತೆಕಾಯಿ ಬೆಳಿಬೋದು, ಮತ್ತೆ ಹೇಳದ್ನಲ್ಲ ಶಾಮಂತಿಗೆ ವೆರೈಟೀಸ್ ಬೆಳಿಬೋದು, ಮತ್ತೆ ರೋಸು ಈ ಥರದ್ದೆಲ್ಲ ಬೆಳಿಬೋದು.
ಫಸ್ಟ್ ಗ್ರೀನ್ ಹೌಸ್ ಇಲ್ದಾಗ ಇವೆಲ್ಲ ಹಾಕೋಕೆ ಆಗ್ತಾ ಇರಲಿಲ್ಲ, ಬೆಳೆಯೋಕೆ ಆಗ್ತಾ ಇರಲಿಲ್ಲ. ಈಗ ಗ್ರೀನ್ ಹೌಸ್ ಬಂದ ಮೇಲೆ ತುಂಬ ಅನುಕೂಲ ಆಗೈತೆ.
ಅನುಕೂಲ ಆಗಿದೆ. ಮೊದಲಿಗೂ ಈಗೇನಾದ್ರೆ ಹವಾಮಾನ ವೈಪರೀತ್ಯ ಭಾಳ ಆಗ್ಬಿಟ್ಟಿದೆ. ಮೊದಲು ಕಾಲ ಕಾಲಕ್ಕೆ ಅದೇ ಸೀಸನಲ್ಲಿ ಮಳೆ ಬೀಳ್ತಿತ್ತು. ಈ ವರ್ಷ ನೋಡಿದ್ರೆ through out year weather cloudy ವೆದರೇ ಇದೆ. ಅದು ತುಂಬ ತೊಂದರೆ ಆಯಿತು ಕ್ರಾಪ್ಗಳು ಎಲ್ಲ ಕ್ರಾಪ್. ಇವನ್ ನಾವು ಪಕ್ಕದಲ್ಲಿ ದಾಳಿಂಬೆ ಮಾಡಿದ್ರೆ ಫ್ರಮ್ ಮೇಯಿಂದ ಮಳೆ ಶುರುವಾಗಿದ್ದು ಇವತ್ತವರೆಗೂ ಕ್ಲೌಡಿ ವೆದರೇ ಇದೆ. ಮಧ್ಯದಲ್ಲಿ ಬಿಸಿಲು ಏರುಪೇರು ಆಗ್ತಾ ಇರೋದ್ರಿಂದ ಅಲ್ಲಿ ಟೆಂಪ್ರೇಚರ್ನಾಗಲಿ ಯಾವುದನ್ನು ನಾವು ಮೇಂಟೈನ್ ಮಾಡೋಕ್ಕಾಗಲ್ಲ. ಇಲ್ಲಿ ನಮ್ ನಮ್ಮ ಕೈಯಲ್ಲಿರುತ್ತೆ, ಇದು ಮೇಂಟೈನ್ ಮಾಡ್ಬೋದು.
ಬಟ್ ಸರ್ಕಾರದಿಂದ ಸೌಲಭ್ಯ ಸಿಗುತ್ತಾ ಇದಕ್ಕೆ?
ಸೌಲಭ್ಯ ಇದೆ. ಸೆಂಟ್ರಲ್ ಗೌರ್ಮೆಂಟಿಂದ ಈಗ ಸಬ್ಸಿಡಿ ಆಗಿದೆ ನಮಗೆ, ಇದಕ್ಕೆ ಸಬ್ಸಿಡಿ ಇದೆ, ಎಲ್ಲದಕ್ಕೂ ಕೊಟ್ಟಿದ್ದಾರೆ. ಈವನ್ ಪ್ಲಾಂಟ್ಸ್ಗೂ ಕೊಟ್ಟಿದ್ದಾರೆ, ಡ್ರಿಪ್ಪಿಗೂ ಕೊಟ್ಟಿದ್ದಾರೆ, ಪಾಲಿಹೌಸ್ಗೂ ಕೊಟ್ಟಿದ್ದಾರೆ. ಇಲ್ಲ, ಯಾರು ಬೇಕಿದ್ರು ಧೈರ್ಯವಾಗಿ ಪಾಲಿಹೌಸ್ ಮಾಡಿಕೊಂಡ್ರೆ ನೀವು ಒಂದು ನೆಮ್ಮದಿ ಜೀವನ ನಡೆಸೋದಕ್ಕೆ ಏನು ತೊಂದರೆ ಇಲ್ಲ ಈ ಪಾಲಿಹೌಸಲ್ಲಿ ಅಂತ ನನ್ನ ಅನುಭವ.
ಈಗ ಕುರುಬಗೆರೆ ನರಸಿಂಹಯ್ಯನವ್ರ ಮಗ ಮಂಜುನಾಥ್ ಅವರು ವ್ಯವಸಾಯ ಮಾಡ್ತಾ ಇದ್ದಾರೆ. ವ್ಯವಸಾಯಕ್ಕೆ ನೀರು ಬೇಕಲ್ವಾ, ಬೋರ್ ಹಾಕಿ ನೀರು ಇದಕ್ಕೆ ಬಿಟ್ಕೊಂತಾರೆ ಕೃಷಿ ಹೊಂಡಗೆ. ಈ ಕೃಷಿ ಹೊಂಡದಿಂದ ಮತ್ತೆ ವ್ಯವಸಾಯಕ್ಕೆ ಬಳಸ್ತಾರೆ. ಬಟ್ ಇವ್ರು ಹಂಗಲ್ಲ, ತುಂಬ ಪೂರ್ತಿ ಮಳೆ ನೀರನ್ನೇ ಸಂಗ್ರಹಿಸ್ಕೊಂಡು ಒಂದು ಆರು ಎಕರೆಗೆ ಆರು ತಿಂಗಳು ಎಂಟು ತಿಂಗಳು ಬೋರ್ ನೀರು ಬಳಸದೆ ಬರೀ ಮಳೆ ನೀರನ್ನೇ ಬಳಸಿ ವ್ಯವಸಾಯ ಮಾಡ್ತಾ ಇದ್ದಾರೆ. ತುಂಬ ಅನುಕೂಲವಾಗಿರ್ತಕ್ಕಂಥದ್ದು. ಎಪ್ಪತ್ತೈದು ಸಾವಿರ ಲೀಟ್ರ ಸಾರಿ ಎಪ್ಪತ್ತೈದು ಲಕ್ಷ ಲೀಟ್ರು ಇಲ್ಲಿ ನೀರು ಎನಿ ಟೈಮ್ ಇರ್ತವೆ.
ಎಪ್ಪತ್ತೈದು ಲಕ್ಷ ಲೀಟರ್ ಹಿಡಿಯುತ್ತೆ.
ಮಳೆ ನೀರು, ಮಳೆ ಬಿದ್ದರೆ ಸಾಕು ನೀರೆಲ್ಲ ನೋಡ್ರಿ ಹೆಂಗೆ ನೀವು ಮಳೆ ನೀರು ಗ್ರೀನ್ ಹೌಸ್ ಮೇಲೆ ಬಿದ್ದಿರೋ ನೀರೆಲ್ಲ ಇಲ್ಲಿಗೆ ತಂದು ಇಲ್ಲಿಂದ ಉಪಯೋಗಿಸ್ಕೊತ ಇದ್ದಾರೆ. ಇವರು ಮಂಜುನಾಥ್ ಅವರು ಮಾಡಿರ್ತಕ್ಕಂಥ ಈ ಕೆಲಸದಿಂದ ಎಷ್ಟು ಅನುಕೂಲ ಆಯಿತು, ಅವರು ಹಿಂದೆ ಎಷ್ಟು ಬೋರ್ ಹಾಕಿದ್ರು ಅನ್ನೋದು ಕೂಡ ಹೇಳ್ತಾರೆ ನೋಡ್ರಿ.
ನಮಸ್ಕಾರ. ನಮ್ಮ ತಂದೆಯವರು ಸಾಧಾರಣ ಏಯ್ಟೀಸಿಂದ ವ್ಯವಸಾಯ ಮಾಡ್ತಾಯಿದ್ರು. ನಮಗೆ ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತೇಳರಲ್ಲಿ ನೀರಿನ ಪ್ರಾಬ್ಲಮ್ ಶುರುವಾಯಿತು. ನಮ್ಮ ನಾವು ಆಗ ಸ ಹೆಚ್ಚು ಕಡಿಮೆ ಒಂದು ಹದಿನೈದು ಎಕರೆ ವ್ಯವಸಾಯ ಮಾಡ್ತಾಯಿದ್ರು, ನೀರಾವರಿ ವ್ಯವಸಾಯ. ಆಗ್ಲಿಂದ ಇಟ್ಕೊಂಡು ಎರಡು ಸಾವಿರದ ಹನ್ನೆರಡರವರೆಗೂ ಒಂದು ಮೂವತ್ತೇಳು ಬೋರ್ವೆಲ್ ಹಾಕಿದ್ದೀರಿ. ಕೊನೆಗೆ ಎರಡು ಸಾವಿರದ ಹದಿಮೂರು ಹೊತ್ತಿಗೆ ಪೂರ್ತಿ ನೀರು ನಿಂತೋಯ್ತು, ಅಂದರೆ ಅರ್ಧ ಇಂಚು ನೀರು ಇಲ್ದಂಗೆ ಆಗ್ಬಿಡ್ತು. ತದನಂತರ ಎರಡು ಸಾವಿರದ ಹದಿನಾರು ಹದಿನೇಳಕ್ಕೆ ಮಳೆ ಶುರುವಾಯಿತು. ಸೊ ಅವಾಗ ಏನು ಮಾಡಿದ್ರೆ, ನಾವು ಇತ್ತೀಚೆಗೆ ಪಾಲಿಹೌಸ್ ಮಾಡಿಕೊಂಡು ಈ ಪಾಲಿಹೌಸ್ ನೀರನ್ನ ಪೂರ್ತಿ ಈ ಕೃಷಿ ಹೊಂಡ ಮಾಡಿಕೊಂಡು ಕೃಷಿ ಹೊಂಡದಲ್ಲಿ ಕಲೆಕ್ಟ್ ಮಾಡಂಗೆ ಮಾಡಿದ್ರಿ. ಇದು ಹೆಚ್ಚು ಕಡಿಮೆ ಎಪ್ಪತ್ತೈದು ಲಕ್ಷ ಲೀಟ್ರ್ ಹಿಡಿಯುತ್ತೆ. ಈಗ ಈ ಜಾಗದಲ್ಲಿ ಇರೋದು ಆರು ಎಕರೆ ಜಮೀನಿದೆ. ಎರಡು ಒಂದೂವರೆ ಎಕರೆ ಪಾಲಿ ಹೌಸು, ಎರಡು ಎಕರೆ ದಾಳಿಂಬೆ, ಮೂರು ಎಕರೆ ದ್ರಾಕ್ಷಿ ಇದೆ. ಇದೆಲ್ಲದಕ್ಕೂ ಸಹಿತ ಆರು ತಿಂಗಳು ನಾವು ಬೋರ್ವೆಲ್ ಆನ್ ಮಾಡದೇ ಇದ್ರೂ ನಡೆಯುತ್ತೆ. ಈ ನೀರು ಸಂಗ್ರಹ ಆಗ್ ಸಂಗ್ರಹ ಆಗಿರೋ ನೀರನ್ನು ಮತ್ತು ಮಳೆ ಬಂದರೆ ಇದು ಕಂಟಿನ್ಯೂಸ್ ಮತ್ತು ಫಿಲ್ ಆಗ್ತಾ ಇರುತ್ತೆ. ಈಗಾಗಲೇ ಓವರ್ಫ್ಲೋ ಆಗ್ತಾ ಇದೆ. ಮತ್ತು ನಮ್ಮದು ಸಾಧಾರಣವಾಗಿ ಎರಡು ಬೋರ್ ಇದೆ, ಅದು ಅರ್ಧ ಅರ್ಧ ಇಂಚ್ ನೀರು ಬರುತ್ತೆ. ಈಗ ನೀರಿಂದ ಯಾವುದೇ ಸಮಸ್ಯೆ ಇಲ್ಲ. ಮತ್ತು ಇದಕ್ಕೆ ಗೌರ್ಮೆಂಟಿಂದ ಸಬ್ಸಿಡಿ ಸಹಿತ ಇದೆ, ಮತ್ತು ಫೆನ್ಸಿಂಗು ಇದೆ, ಎಲ್ಲದೂ ಸಹಾಯ ಆಗಿದೆ. ಈ ಕೃಷಿ ಹೊಂಡ ಮಾಡಿದ್ಮೇಲೆ ನಮ್ಗೆ ನೀರ್ದು ಯಾವುದೇ ಸಮಸ್ಯೆ ಇಲ್ಲ.
ಇದು ಎಪ್ಪತ್ತೈದು ಲಕ್ಷ ಲೀಟರ್ ನೀರು ಎನಿ ಟೈಮ್ ಇರುತ್ತೆ.
ಇಲ್ಲ ಸರ್, ಮಳೆಗಾಲದಲ್ಲಿ ಒಂದು ಮೂರು ತಿಂಗಳಿಗೆ ತುಂಬಕ್ಕೆ ಶುರು ಆಗುತ್ತೆ. ಈಗ ಓವರ್ಫ್ಲೋ ಆಗ್ತಾ ಇರುತ್ತೆ. ಇದು ಒಂದೂವರೆ ಎಕರೆ ಪಾಲಿಹೌಸ್ ಮೇಲಿಂದ ಸಂಗ್ರಹ ಆಗ್ತಾ ಇರೋ ನೀರು. ಜೊತೆಗೆ ನಮ್ಮದು ಬೋರ್ವೆಲ್ಲು ನಾವು ಮಳೆಗಾಲ ಶುರು ಆದ್ಮೇಲೆ ಆಫ್ ಮಾಡಿಬಿಡ್ತೀರಿ. ಈಗ ನವಂಬರ್ ಡಿಸೆಂಬರ್ ಮಳೆ ನಿಂತ ಮೇಲೇ ಇದಕ್ಕೆ ನೀರು ಬೋರ್ವೆಲ್ ಸ್ಟಾರ್ಟ್ ಮಾಡೋದು.
ಈಗ ನೀವು ಇಷ್ಟು ಎಷ್ಟು ಆಳ ಇದೆ?
ಇದು ಇಪ್ಪತ್ತೊಂದು ಅಡಿ ಆಳ ಇದೆ.
ಹ್ಞೂ ಇದು ಅಗಲ ಉ- ಉದ್ದ?
ಇದು ಟ್ರಯಾಂಗಲ್ ಶೇಪ್ ಇದೆ. ಎರಡು ಕಡೆ ನೂರೈವತ್ತಡಿ ನೂರೈವತ್ತಡಿ ಇದೆ, ಹಿಂಗೆ ನೂರ ಹತ್ತಡಿ ಇದೆ.
ಹಾಂ, ಟ್ರಯಾಂಗಲ್ಸ್. ನೋಡ್ರಿ, ಇಲ್ಲಿ ಹಸು, ದನ, ಕರು, ಮೇಕೆ ಮತ್ತು ನಾಯಿಗಳೆಲ್ಲ ಬರ್ತಾವೆ ಅಂತೇಳಿ ಕೃಷಿ ಹೊಂಡದಲ್ಲಿ ಇವ್ರು ನೋಡ್ಕೊಳಕ್ಕಾಗಲ್ಲಲ್ವಾ, ಅದಕ್ಕೆ ಸೇಫ್ಟಿಯಾಗಿ ಫೆನ್ಸಿಂಗನ್ನು ಹಾಕ್ಬಿಟ್ಟಿದ್ದಾರೆ. ಯಾರೂ ಕೂಡ ಈ ಕೃಷಿ ಹೊಂಡದ ಕಡೆ ಬರಬಾರ್ದು ಅಂತ, ಅನಾಹುತಗಳು ನಡೀಬಾರ್ದು ಅಂತೇಳಿ ರೈತ ಮಂಜುನಾಥ್ ಅವರು ಮುಂಜಾಗ್ರತಾ ಕ್ರಮವಾಗಿ ಆ, ಈ ಕೃಷಿ ಹೊಂಡದ ಸುತ್ತು ಫೆನ್ಸಿಂಗ್ ಹಾಕಿ ಸೇಫ್ಟಿ ಮಾಡಿದ್ದಾರೆ. ಇದು ತುಂಬ ನೀವು ಯಾರನ್ನ ಕೂಡ ನೋಡ್ತಾ ಇರೋ ರೈತರು ಕೃಷಿ ಹೊಂಡಾಗಿ ಫೆನ್ಸಿಂಗ್ ಹಾಕದೆ ಹಂಗೆ ಬಿಟ್ಟಿದ್ರೆ ತಕ್ಷಣ ಫೆನ್ಸಿಂಗ್ ಮಾಡ್ಕೊಂಡ್ರೆ ತುಂಬ ಅನುಕೂಲ. ದುಡ್ಡು ಖರ್ಚಾಗತ್ತೆ ಅನ್ಕೋಬೇಡ್ರಿ, ಸೇಫ್ಟಿ ಮುಖ್ಯ. ದನ ಕರು ಏನನ್ನ ಬಂದಾಗ ನೀರಲ್ಲಿ ಬಿದ್ದರೆ ಈ ಪ್ಲಾಸ್ಟಿಕಲ್ಲಿಂದ ಎದ್ದು ಬರೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಮಂಜಣ್ಣವರು ತುಂಬ ಯೋಚನೆ ಮಾಡಿ ಅನುಕೂಲ ಅನುಕೂಲ ಅಂತಂದರೆ ಅವ್ರಿಗೂ ಅನುಕೂಲ ಮತ್ತು ಒಂದು ಹಸು ದನ ಕರುನು ರಕ್ಷಣೆ ಮಾಡ್ದಂಗೆ ಆಗುತ್ತೆ, ಒಂದು ನಾಯಿನೂ ರಕ್ಷಣೆ ಮಾಡ್ದಂಗೆ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಇದು ಮಾಡಿದ್ದಾರೆ. ಆ, ಮಳೆ ನೀರು ಸಂಗ್ರಹಣೆಯಲ್ಲಿ ಮಂಜುನಾಥ್ ಅವರು ಮಂಜುನಾಥ್ ಅವರು ಎಲ್ಲ ಗ್ರೀನ್ ಹೌಸು ಯಾರ್ಯಾರು ಗ್ರೀನ್ ಹೌಸ್ ಮಾಡಿರ್ತಾರೆ ಅವರೆಲ್ಲ ಕೂಡ ಕೃಷಿ ಹೊಂಡಗಳು ಮಾಡಿದ್ದಾರೆ ಆ, ಮಾಡಿದ್ದಾರೆ.
ಮಾಡಿದ್ದಾರೆ.
ಬಟ್ ಈ ಥರ ಸೇಫ್ಟಿ ಕೆಲವು ಕಡೆ ಮಾಡಿಲ್ಲ. ನಾನು ನಾಲ್ಕೈದು ಕಡೆ ಗಮನಿಸಿದ್ದೀನಿ, ಸೇಫ್ಟಿ ಮಾಡಿರಲ್ಲ. ಸೇಫ್ಟಿ ಮಾಡಿದರೆ ತುಂಬ ಒಳ್ಳೆಯದು.